Chikkamagaluru ಜನತೆಗೆ ಇದೊಂದು ಸಂತಸದ ಸುದ್ದಿ. ನಿಮ್ಮ ಮನೆಯನ್ನು ಇನ್ನಷ್ಟು ಸುಂದರಗೊಳಿಸುವ ಆಸೆ ಹೊಂದಿದ್ದೀರಾ? ಹಾಗಾದರೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ರಾಯಲ್ ಫರ್ನಿಚರ್, ಕೆಎಂ ರಸ್ತೆ, ಎಪಿಎಂಸಿ ಮುಂಭಾಗ, chikkamagaluru. ನಮ್ಮಲ್ಲಿ ಮಲೇಷಿಯಾ, ಅಮೆರಿಕ, ಇಟಲಿಯಿಂದ ಆಮದು ಮಾಡಿದ ಫರ್ನಿಚರ್ಸ್ಗಳು, ವಿವಿಧ ಮಾದರಿಯ ಅತ್ಯಾಕರ್ಷಕ ರೀತಿಯ ನಿಮ್ಮ ಮನ ಒಪ್ಪುವಂತಹ ವಿವಿಧ ಬಗೆಯ ಸೋಫಾ ಸೆಟ್ಗಳು, ರೆಸಿಲಿನರ್ ಚೇರ್, ಡೈನಿಂಗ್ ಟೇಬಲ್, ವಿವಿಧ ಮಾದರಿಯ ಬೆಡ್ ಮತ್ತು ಮಂಚ, ಆಫೀಸ್ ಮತ್ತು ಸ್ಟಡಿ ಟೇಬಲ್ಗಳು, ಮ್ಯಾಟ್ರಸಸ್, ಆಫೀಸ್ ಸೇರಿದಂತೆ ವಿವಿಧ ಶೈಲಿಯ ಚೇರ್, ಸೆಂಟರ್ ಟೇಬಲ್, ವಾರ್ಡ್ರೋಬ್ಸ್, ಮನೆ ಸುಂದರವಾಗಿ ಕಾಣಲು ಬಳಸುವ ವಿವಿಧ ರೀತಿಯ home decor, outdoor chairs, table ಮತ್ತು ಡ್ರೆಸ್ಸಿಂಗ್ ಟೇಬಲ್ಗಳು, ಶೋ ರ್ಯಾಕ್, ಬುಕ್ ಶೆಲ್ಫ್ಸ್ ಹಾಗೂ ಫರ್ನಿಶಿಂಗ್, ವಿವಿಧ ಬಗೆಯ ಗಿಫ್ಟ್ ಐಟಂಗಳು ಸೇರಿದಂತೆ ನಿಮ್ಮ ಮನೆಯನ್ನು ಸುಂದರಗೊಳಿಸುವ ಎಲ್ಲಾ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ ಶೇಕಡ ಎಪ್ಪತ್ತರಷ್ಟು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಈ ಅವಕಾಶ ಮಿಸ್ ಮಾಡಿಕೊಳ್ಳಬೇಡಿ. ಇಂದೇ ಭೇಟಿ ಕೊಡಿ ರಾಯಲ್ ಓಕ್ ಫರ್ನಿಚರ್ಸ್, ಎಪಿಎಂಸಿ ಮುಂಭಾಗ, ಮಂಜುಶ್ರೀ ಬಿಲ್ಡಿಂಗ್, ಎಂ ರಸ್ತೆ, chikkamagaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ mobile nine one four eight three three four two eight six, phone zero eight two zero two zero one zero six seven five.
Belur tahsildar ಕಚೇರಿ ಎದುರು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮತ್ತು ಕೆವೈಎಸ್ಎಫ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದರು.
ಧಿಕ್ಕಾರ, ಧಿಕ್ಕಾರ! ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೂ ಹೋರಾಟ? ಗೆಲ್ಲುವವರೆಗೂ ಹೋರಾಟ. ಎಲ್ಲಿವರೆಗೂ ಹೋರಾಟ?
ಎರಡ್ ಸಾವಿರದ ಒಂಬತ್ತರಲ್ಲಿ ಉಮೇಶ್ ಬಿಎನ್ ರವರು ನಾಡೋಜ ಪದ್ಮಶ್ರೀ ಪುರಸ್ಕೃತ ಸಾಲುಮರದ ತಿಮ್ಮಕ್ಕನವರ ದತ್ತುಪುತ್ರನಾಗಿದ್ದು, ತಮ್ಮ ಸ್ವಂತ ಖರ್ಚಿನಲ್ಲಿ ಎಂಟುನೂರಕ್ಕೂ ಅಧಿಕ ವಿವಿಧ ಜಾತಿಯ ಗಿಡಗಳನ್ನು ತಹಶೀಲ್ದಾರ್ ಕಚೇರಿ ಬಳಿ ನೆಟ್ಟಿದ್ದಾರೆ. ಆದರೆ ಇಂದಿನ ತಹಶೀಲ್ದಾರ್ ಅವರು ಗಿಡಗಳನ್ನು ಅನಧಿಕೃತವಾಗಿ ತೆರವುಗೊಳಿಸಿದ್ದಾರೆ. ಇದನ್ನ ಪ್ರಶ್ನಿಸಲು ಬಂದ ಸಾಲುಮರದ ತಿಮ್ಮಕ್ಕನವರ ಮಗನಿಗೂ ಕೂಡ ಅಸಡ್ಡೆ ವರ್ತನೆ ತೋರಿದ್ದಾರೆ. ಅರಣ್ಯ ಇಲಾಖೆಯ ಆದೇಶಗಳನ್ನು ಉಲ್ಲಂಘನೆ ಮಾಡಿ ಗಿಡ ತೆರವು ಮಾಡಿರುವ ತಹಶೀಲ್ದಾರ್ ಅವರನ್ನು ತಕ್ಷಣ ಅಮಾನತು ಮಾಡಬೇಕು ಮತ್ತು ಸೂಕ್ತ ತನಿಖೆಗೆ ಒಳಪಡಿಸಬೇಕು ಎಂದು ಆಗ್ರಹಿಸಿದ್ದಾರೆ.
ಖರ್ಚಿನಿಂದ ಇಲ್ಲಿ ಗಿಡಗಳನ್ನ ಎಂಟುನೂರಕ್ಕೂ ಅಧಿಕ ಜಾತಿಯ ವಿವಿಧ ಗಿಡಗಳನ್ನ ಬೆಳೆಸಿರ್ತಾರೆ. ಆದ್ರೆ ಈಗ ಬಂದಂತಹ ತಹಶೀಲ್ದಾರು ಈ ಗಿಡಗಳನ್ನ ಅನಧಿಕೃತವಾಗಿ ತೆ- ತೆರವುಗೊಳಿಸಿರ್ತಾರೆ. ಇದನ್ನ ಪ- ಪದ್ಮಶ್ರೀ ಪುರಸ್ಕೃತರಾದಂತಹ ಸಾಲುಮರದ ತಿಮ್ಮಕ್ಕನವ್ರು ಯಾವಾಗ ಬಂದು ಪ್ರಶ್ನೆ ಮಾಡ್ತಾರೆ, ಏ- ಯಾವ ರೀತಿಯಾಗಿ ನೀವು ತೆಗ್ದ್ರಿ ಅಂತ ಅವ್ರಿಗೂ ಅಸಡ್ಡೆ ವರ್ತನೆಯನ್ನ ತೋರಿರ್ತಾರೆ. ಆ ತಮ್ಮ ದುರಾಂಕಾರನ ಮೆರೆದಿರ್ತಾರೆ ಅಂತಾನೆ ಹೇಳ್ಬೋದು. ಬಟ್ ಈಗ ಅವರಿಗೆ ನೋಟಿಸ್ ನ ಜಾರಿಗೆ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ಆ ವಿಚಾರವಾಗಿ ಈಗ ಅವರು ಏನು ಗಿಡಗಳನ್ನ ತಡ್ಬಿಟ್ಟು ಕಣ್ಣೊರ್ಸ್ಬೇಕು ಅಂತ ಹೇಳ್ಬಿಟ್ಟು ನಡ ಅಂತ ಪ್ರಯತ್ನಗಳನ್ನ ಮಾಡ್ತಿದ್ದಾರೆ. ಆದ್ರೆ ಇದನ್ನ ಒಪ್ಪೋದಿಲ್ಲ. ಯಾಕಂತ ಹೇಳಿದ್ರೆ ಇವ್ರನ್ನ ತಕ್ಷಣದಲ್ಲಿ ಅಮಾನತುಗೊಳಿಸಿ ಆಮೇಲೆ ತನಿಖೆ ಮಾಡ್ಬೇಕು. ಅವ್ರು ತಪ್ಪು ಮಾಡಿರೋದು ಮೇಲ್ನೋಟ ಕಂಡು ಬಂದಿದ್ರು ಸಮೇತ ಆರಕ್ಷಕ ಇಲಾಖೆ ಆಗಿರ್ಬೋದು, ಅರಣ್ಯ ಇಲಾಖೆ ಆಗಿರ್ಬೋದು, ಇನ್ನೇ ಸುಮ್ಮನೆ ಕೂತಿದೆ. ನೋಟಿಸ್ ಕೊಡೋದಲ್ಲ, ಬಟ್ ಅವ್ರ ಮೇಲ್ನೋಟಕ್ಕೆ ಕಂಡು ಬಂದಿದೆ, ಅವ್ರು ತೆರವುಗೊಳಿಸಿದ್ರೆ ಕಾಣಿಸ್ತಿದೆ ಎಲ್ಲರಿಗೂ ಬಹಿರಂಗವಾಗಿ. ಹಾಗಾಗಿ ಅವ್ರನ್ನ ಅಮಾನತುಗೊಳಿಸಿ ಅದಾದ್ಮೇಲೆ ತನಿಖೆಗೆ ಇದು ಮಾಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ರಾಜ್ಯಾದ್ಯಂತ ಹೋರಾಟಕ್ಕೆ ನಾವು ಸಿದ್ಧ ಮಾಡ್ಕೊಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನ ಕೊಡ್ತೀವಿ.
ಈಗ ಅವರು ಕೆ ಡಿ ಪಿ ಸದಸ್ಯರು ಅಂತ ಅಲ್ಲಿ ಸ್ಟೇಟ್ಮೆಂಟ್ ಮಾಡೋದಿಲ್ಲ. ಒಬ್ಬರು ತಹಶೀಲ್ದಾರ್ ಬೆಂಬಲಿತವಾಗಿ ಬಂದಿವರು ಪ್ರತಿಭಟನೆಯನ್ನು ಮಾಡಿರ್ತಾರೆ. ನಾವು ಒಂದು ಸಂಘಟನೆ ಮುಖ್ಯಸ್ಥನಾಗಿ ಬಂದಿರ್ತಾನೆ ಇಲ್ಲಿ. ನಾನು ಯಾವುದೇ ಕಾಂಗ್ರೆಸ್ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ಬಂದಿರೋದಿಲ್ಲ. ರಾಜಕೀಯ ಇಲ್ಲಿ ಬೆರೆಸುವಂಥದ್ದು ಇಲ್ಲ. ಯಾಕಂದ್ರೆ ಸಾಲುಮರದ ತಿಮ್ಮಕ್ಕ ಈ ನಾಡಿನ ಒಂದು ಆಸ್ತಿ. ಈಗ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಂದ್ರೆ ಇಡೀ ದೇಶ ಇದು ಸಾಲುಮರದ ತಿಮ್ಮಕ್ಕ ಫೌಂಡೇಶನ್ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಇದೆ. ಅಂತವರಿಗೆ ಒಂದು ನಮ್ಮ ನಾಡಲ್ಲಿ ಗೌರವ ಗೌರವಿಸಬೇಕಂಥದ್ದು ಪರಿಸರ ರಾಯಭಾರಿ ಅಂತ ಇಡೀ ಸರ್ಕಾರನೇ ಕ್ಯಾಬಿನೆಟ್ ದರ್ಜೆ ಹುದ್ದೆಯನ್ನು ಕೊಟ್ಟು ಅವ್ರಿಗೆ ಗೌರವಿಸುವಂತ ಸಂದರ್ಭದಲ್ಲಿ ನಾವು ಒಂದು ಸಂಘಟನೆಯಿಂದ ಅವ್ರ ಪರವಾಗಿ ನಿಲ್ಲುವಂಥದ್ರಲ್ಲಿ ಯಾವುದೇ ರೀತಿಯಾದ ತಪ್ಪಿಲ್ಲ.
ಇದೇ ಸಂದರ್ಭದಲ್ಲಿ ಕಾರ್ಯನಿಮಿತ್ತ ಆಗಮಿಸಿದ ಜಿಲ್ಲಾಧಿಕಾರಿಯವರಿಗೆ ಮನವಿಯನ್ನ ಸಲ್ಲಿಸಿದಾಗ ಸಕಾರಾತ್ಮಕವಾಗಿ ಸ್ಪಂದಿಸಿದ ಜಿಲ್ಲಾಧಿಕಾರಿಗಳು ಎಲ್ಲರ ಸಮ್ಮುಖದಲ್ಲೇ ಅದೇ ಜಾಗದಲ್ಲಿ ಪುನಃ ಗಿಡಗಳನ್ನು ನೆಡಲಾಯಿತು.
ಖಂಡಿತ ಅಮಾನತ್ ಗಳಿಸೋಣ, ಆಯ್ತಲ್ಲ? ಕೇಳಿ, ಅಮಾನತ್ ಈಗ ಒಬ್- ಒಬ್ಬೊಬ್ಬರಿಗೆ ಅಮಾನತುಗೊಳಿಸ್ತಾ ಹೋದ್ರೆ ಯಾವ ರೀತಿ ಅಧಿಕಾರಿಗಳ ಕೆಲಸ? ಅವ್ರು ಏನಾದ್ರು ತಪ್ಪು ಮಾಡಿದ್ರೆ ಅದಕ್ಕೆ ನಮ್ಮ ನ್ಯಾಯ ನ್ಯಾಯ- ನಿಯಮಾನುಸಾರ ಅವ್ರ ಬಗ್ಗೆ ಕ್ರಮ ವಹಿಸ್ಬೇಕು. ಅವ್ರಿಗೆ ಈಗಲೇ ಅಮಾನತ್ ಸರ್, ಆಯ್ತಲ್ಲ? ಹಾಗಾಗಿ ಈಗ ನೋಡಿ, ಅವರ ಸಾಲು ಮರದ ತಿಮ್ಮಕ್ಕ ಅವರ ಬಗ್ಗೆ ನಮ್ಗೆ ಅತೀವ ಗೌರವ. ನಮ್ಮ ಮನೆಗೂ ಹೋಗಿ ಬಂದೆ, ಆಶೀರ್ವಾದ ತಗೊಂಡ್ ಬಂದಿದ್ದೆ. ಅಲ್ಲಿ ಏನು ಅವರ ಹೆಸರಲ್ಲಿ ಅನೇಕ ಸಸಿಗಳನ್ನ, ಸಾವಿರಾರು ಸಸಿಗಳನ್ನ ನಾವು ನೆಡಬೇಕು. ಅಥವಾ ಅವ್ರದೇ ಆದ ಒಂದು ಉದ್ಯಾನವನ, ಸಾಲು ಮರದ ಆ, ತಿಮ್ಮಕ್ಕ ಅವರ ಹೆಸರು ಉದ್ಯಾನವನಗಳು, ಒಂದು ಪ್ರೊಟೆಕ್ಷನ್, ತೋಪುಗಳು, ನಡಿತೋಪುಗಳು, ಮನೆಗಳು, ಅದನ್ನ ಕ್ರಿಯೇಟ್ ಮಾಡಕ್ಕೆ ಪ್ರಯತ್ನ ಮಾಡಬೇಕೆ ಹೊರತು, ಆಯ್ತನಾ? ನಾವು ಇಲ್ಲಿ ಏನು ಮಾಡಿದ್ದೇವೆ, ಇದನ್ನ ಸ್ವಚ್ಛ ಮಾಡಿ ಸುತ್ತೂರ ಗಿಡಗಳನ್ನ ಹಾಕಿ, ಆಯ್ತನಾ? ಮಧ್ಯದಲ್ಲಿ ಅ- ಅವರ ಹೆಸರಲ್ಲಿ ಇನ್ನೂ ಸಾವಿರಾರು ಗಿಡಗಳನ್ನ ಹಾಕ್ಲಿಕ್ಕೆ ನಾವು ಒಂದು ಡ್ರೈವ್ ತಗೊಂತೀವಿ. ಅದು ನಿಜವಾದ ಟ್ರಿಬ್ಯೂಟ್ ಅಥವಾ ನಿಜವಾದ ಅವ್ರಿಗೆ ಗೌರವ ಕೊಡಬೇಕು ಅಂದ್ರೆ ಅವರ ಹೆಸರಲ್ಲಿ ಲಕ್ಷಗಟ್ಟಲೆ ಗಿಡಗಳನ್ನ ಹಾಕ್ಬೇಕು, ಬೆಳೆಸ್ಬೇಕು ಮತ್ತು ಉಳಿಸ್ಬೇಕು. ಖಂಡಿತ ಆ ಪ್ರಯತ್ನವನ್ನ ಮಾಡ್ತೇವೆ.
ಮೇಡಮ್, ಈಗ ಹಾಕಿ ಈಗ ಹಾಕಿ ಬೆಳೆಸಿದಾರಲ್ಲ ಮೇಡಮ್, ಅದನ್ನ ಈ ತರ ಇದ್ ಮಾಡಿದಾರಲ್ಲ, ತೆಗ್ದಾಕ್ಬಿಟ್ಟು
ಇಲ್ಲ ಇಲ್ಲ, ಅದ್ ಅದ್ ಏನ್ ಮಾಡಿದಾರೆ? ಕ್ಲೀನ್ ಮಾಡಕ್ ಮಾಡಕ್ ಹೇಳಿದ್ದೀನಿ. ಅವ್ರು ಹೇ ಪಾಪ ಅವ್ರು ಅವ್ರ ಮನೆಗೆ ಹೇಳಿದ್ರು, ಅವ್ರ ಮಗನೂ ಇದ್ರು, ಅವ್ರ ಅಮ್ಮನೂ ಇದ್ರು. ಅವ್ರು ಹೇಳಿದ್ದು ಇಷ್ಟೇ, ಅವ್ರು ಹಾಗಿರೋದು ಹಾಗೋಗಿದೆ, ಗಿಡಗಳನ್ನ ಉಳಿಸ್ಬೇಕು, ಬೆಳೆಸ್ಬೇಕು, ಅದೇ ನಮ್ಮ ಉದ್ದೇಶ. ಅವ್ರು ನಿಮಗೆಲ್ಲ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದನ್ನ ಇನ್ನೂ ಮುಂದುವರ್ಸ್ಬೇಡಿ, ಆಯ್ತಲ್ಲ? ಅಧಿಕಾರಿಗಳಿಗೆ.
ಈ ಸಂದರ್ಭದಲ್ಲಿ ಶರತ್ ಬಿಳೇಕಲ್, ಸುನೀಲ್, ರಾಕೇಶ್, ಪ್ರತಾಪ್, ಸುರೇಶ್, ಪ್ರಜ್ವಲ್, ಆದರ್ಶ್, ನಿಮಿತ್, ಪ್ರಮೋದ್, ಕಾರ್ತಿಕ್ ಮುಂತಾದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
Chikkamagaluru ನಗರದ ಬೋಳರಾಮೇಶ್ವರ ದೇವಾಲಯದ ಆವರಣದಲ್ಲಿ ಪ್ರತಿಷ್ಠಾಪಿಸಿರುವ ವಿಘ್ನೇಶ್ವರನಿಗೆ ಇಂದು ಪಂಚಾಮೃತ ಅಭಿಷೇಕ, ಅರ್ಚನೆ, ಅಲಂಕಾರ, ಮಹಾಮಂಗಳಾರತಿ, ಪೂಜಾ ಕೈಂಕರ್ಯಗಳು ವಿಧಿವಿಧಾನಗಳೊಂದಿಗೆ ನಡೆಯಿತು.
विश्ववां प्रजावां पशुमान् भवति य एवं वेद योपामायतनं वेद आयतनवान् आपो वै आयतनम् आयतनवान् य एवं वेद यो वामायतनं वेद आयतनवान् भवति असौ वै तपन्नपामायतनम् आयतनवान् भवति।
ಅರ್ಚಕರಾದ ಅನಂತ್ ಭಟ್ ಅವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಘ್ನೇಶ್ವರನಿಗೆ ಪ್ರತಿದಿನ ಬೆಳಗ್ಗೆ ಪಂಚಾಮೃತ ಅಭಿಷೇಕ, ಅರ್ಚನೆ, ಮಹಾಮಂಗಳಾರತಿ, ವಿಶೇಷ ಪೂಜಾ ಕೈಂಕರ್ಯಗಳು ವಿಧಿವಿಧಾನಗಳೊಂದಿಗೆ ಶಾಸ್ತ್ರೋಕ್ತವಾಗಿ ನಡೆಯುತ್ತಿದೆ ಎಂದರು.
ಸಕೃದಾಯಾಸ್ತು ಮಂಗಳಂ ತದ್ವಿಷ್ಣೋಃ ಪರಮಂ ಪದಗಂ ಸದಾ ಪಶ್ಯಂತಿ ಸೂರಯಃ ದಿವಿವ ಚಕ್ಷುರಾತತಂ ತದ್ವಿಪ್ರಾಸೋ ವಿಪನ್ಯವೋ ಜಾಗ್ರವಾಗಂ ಸಸ್ಯ ವಿಂದತೆ ವಿಷ್ಣೋರ್ಯಃ ಪರಮಂ ಪದಂ ಪರ್ಯಾಭ್ಯಾಮನಂತರಾಯಾಯ ಸರ್ವಸ್ಯೋಕ್ತಿರಾಷ್ಟ್ರಮುತ್ತಮಾದ್ಭವತಿ ಸರ್ವಸ್ಯಾತ್ಯೈ ಸರ್ವಸ್ಯ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ. ಮುದಾಕರಾತ ಮೋದಕಂ ಸದಾ ವಿಮುಕ್ತಿ ಸಾಧಕಂ ಕಲಾದರಾವತಂಸಕಂ ವಿಲಾಸಿ ಲೋಕ ರಕ್ಷಕಂ ಅನಾಯಕೈಕನಾಯಕಂ ವಿನಾಶಿತೆ ಬದೈತ್ಯಕಂ ನತಾಶು ಬಾಶು ನಾಶಕಂ ನಮಾಮಿ ತಂ ವಿನಾಯಕಂ. ಎಲ್ರಿಗೂ ನಮಸ್ಕಾರ. ಗಣಪತಿ ಶ್ರೀ ಸೇವಾ ಸಮಿತಿ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆ ಮಹಾಗಣಪತಿಯ ಕೈಂಕರ್ಯವು ಕೂಡ ನಡೆಯಲಿದ್ದು, ಪ್ರತಿದಿನ ಬೆಳಗ್ಗೆ ಶ್ರೀ ನಾಟ್ಯ ಗಣಪತಿಗೆ ಫಲ ಪಂಚಾಮೃತ ಅಭಿಷೇಕ ಮತ್ತೆ ವಿಶೇಷವಾಗಿ ಅರ್ಚನೆ, ಅಲಂಕಾರ, ಪೂಜಾ ಕೈಂಕರ್ಯಗಳು ನಡೆಯಲಿದ್ದು, ಹಾಗೆ ವಿಶೇಷವಾಗಿ ಪ್ರತಿ ದಿನದಂತೆ ಇವತ್ತು ಕೂಡ ಆ ಭಗವಂತನಿಗೆ ಫಲಪಂಚಾಮೃತ ಅಭಿಷೇಕ ನಡೆಯಲಿದ್ದು, ಭಕ್ತಾದಿಗಳು ಮತ್ತೆ ಚಿಕ್ಕಮಗಳೂರಿನ ಸಮಸ್ತ ಜನತೆ ಈ ಭಗವತ್ ಕೈಂಕರ್ಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀ ಮಹಾಗಣಪತಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಸವಿನಯ ಪ್ರಾರ್ಥನೆ. ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.
ಸಮಿತಿ ಪ್ರಧಾನ ಕಾರ್ಯದರ್ಶಿ ಕೇಶವಮೂರ್ತಿಯವರು ಮಾತನಾಡಿ, ಗಣೇಶೋತ್ಸವದ ಪ್ರಯುಕ್ತ ಪ್ರತಿದಿನ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ವಿಘ್ನೇಶ್ವರನ ಕೃಪೆಗೆ ಪಾತ್ರರಾಗುವುದರ ಜೊತೆಗೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೋರಿದರು.
ಪ್ರತಿದಿನ ಹರಿಕತೆ, ಶಾಸ್ತ್ರೀಯ ಸಂಗೀತ, ನೃತ್ಯ ಹಾಗೂ ಆರ್ಕೆಸ್ಟ್ರಾ, ಜಾನಪದ ಗೀತೆ, ಮ್ಯೂಸಿಕ್, ಈ ಈ ಥರದ ಯಕ್ಷಗ ಮಹಿಳಾ ತಂಡದಿಂದ ಯಕ್ಷಗಾನ, ಈ ಥರದ ಅನೇಕ ಸಾಂಸ್ಕೃತಿಕ ಸ್ಥಳೀಯ ಸಾಂಸ್ಕೃತಿಕ ಕಾರ್ಯಕ್ರಮ ಕಲಾವಿದರಿಗೆ ಕಲಾವಿ ಕಲಾವಿದರಿಗೆ ಪ್ರೋತ್ಸಾಹ ನೀಡಲು ಸ್ಥಳೀಯವಾಗಿಯೇ ಹೆಚ್ಚು ಕಲಾವಿದರನ್ನು ಬಳಸಿಕೊಂಡು ಆರ್ಕೆಸ್ಟ್ರಾ ಕಾರ್ಯಕ್ರಮವನ್ನು ಕಡಿಮೆ ಮಾಡಿ ಇಪ್ಪತ್ತೊಂದು ದಿನಗಳ ಕಾ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದು ಇಪ್ಪತ್ತೆರಡನೇ ದಿನ ಅಂದರೆ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಬುಧವಾರ ಬೆಳಗ್ಗೆ ಶ್ರೀ ಅವರನ್ನು ಅಲಂಕೃತ ವಾಹನದಲ್ಲಿ ಕುಳ್ಳರಿಸಿ ಕೋಟೆ, ಕಣದಾಳ್ ಹಾಗೆ ಬೇಲೂರು ರಸ್ತೆ, ಎಂ ಜಿ ರಸ್ತೆ ಮುಖಾಂತರ ಅದು ಹಾಗೆ ರತ್ನಗಿರಿ ರಸ್ತೆ, ಕೆ ಇ ಬಿ ಸರ್ಕಲ್, ಬಸವನಹಳ್ಳಿ ಮುಖ್ಯ ರಸ್ತೆ ಹಾಗೂ ಹನುಮಂತಪ್ಪ ಸರ್ಕಲ್ಗೆ ಬಂದು ಕೆ ಎಂ ರಸ್ತೆಯ ಮುಖಾಂತರ ಶ್ರೀ ಅವರನ್ನು ಬಸವನಹಳ್ಳಿ ಕೆರೆಯಲ್ಲಿ ಸಂಜೆ ವಿಚ ರಾತ್ರಿ ವಿಚ ವಿಸರ್ಜನೆ ಮಾಡಲಾಗುವುದು.
ನಮ್ಮ ಈ ಗಣೇಶೋತ್ಸವ ಸುಮಾರು ಸಾವಿರದ ಒಂಬೈನೂರ ಮೂವತ್ತಾರನೇ ಇಸವಿಯಿಂದ ಪ್ರಾರಂಭವಾಗಿದ್ದು, ಈ ಬಾರಿ ಎಂಬತ್ತೊಂಬತ್ತನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮವನ್ನು ಆಚರಿಸುತ್ತಿದ್ದೇವೆ. ಸ್ವಾತಂತ್ರ್ಯ ಪೂರ್ವದಿಂದಲೂ ನಮ್ಮ ಸಮಿತಿಗೆ ಜನ, ಸಾರ್ವಜನಿಕರು, ಭಕ್ತಾದಿಗಳು ಹೆಚ್ಚಿನ ಸಹಕಾರವನ್ನು ನೀಡಿರ್ತಾರೆ. ಮೊದಲು ಇದು ನೆಹರು ರಸ್ತೆಯಲ್ಲಿ ಪ್ರತಿಷ್ಠಾಪನೆಗೊಂಡಿದ್ದು, ತದನಂತರ ಶೆಟ್ಟರ ಬೀದಿಗೆ ಸ್ಥಳಾಂತರಗೊಂಡು, ತದನಂತರ ಆಜಾದ್ ಪಾರ್ಕಿಗೆ ಸ್ಥಳಾಂತರಗೊಂಡು ಸುಮಾರು ವರ್ಷಗಳ ಕಾಲ ಆಜಾದ್ ಪಾರ್ಕ್ನಲ್ಲಿ ವಿಜೃಂಭಣೆಯಿಂದ ಆಚರಿಸುತ್ತಿದ್ದಂಥ ಗಣೇಶೋತ್ಸವ ಕಾನೂನು ತೊಡಕುಗಳಿಂದ ಶ್ರೀ ಬೋಳರಾಮೇಶ್ವರ ದೇವಸ್ಥಾನದ ಆವರಣಕ್ಕೆ ಸ್ಥಳಾಂತರಗೊಂಡು ಇಲ್ಲಿ ಪೂರ್ತಿ ಸ್ಥಿರ ನೆಲೆಯನ್ನು ಕಂಡಿದ್ದಾನೆ ಗಣೇಶ. ಇದೇ ರೀತಿ ಮುಂದಿನ ದಿನಗಳಲ್ಲಿಯೂ ಕೂಡ ಭಕ್ತಾದಿಗಳು ತಮ್ಮ ತನು ಮನ ಧನ ಸಹಕಾರದೊಂದಿಗೆ ಶ್ರೀ ಗಣೇಶೋತ್ಸವ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಸಹಕಾರವನ್ನು ನೀಡಿ ಗಣೇಶೋತ್ಸವ ಕಾರ್ಯಕ್ರಮವು ಯಶಸ್ವಿಯಾಗಿ ನೆರವೇರಬೇಕು, ಸಹಕರಿಸಬೇಕೆಂದು ಕೇಳಿಕೊಳ್ತೇನೆ.
ಕನ್ನಡ ಸೇನೆ ನೂತನ ನಗರ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಸತೀಶ್ ಕಲ್ದೊಡ್ಡಿ ಅವರಿಗೆ ಬಿಕೆ ಸುಂದರೇಶ್ ಆಟೋ ನಿಲ್ದಾಣದ ವತಿಯಿಂದ ಸನ್ಮಾನಿಸಿ ಅಭಿನಂದಿಸಲಾಯಿತು. ಬಳಿಕ ಮಾತನಾಡಿದ ಕನ್ನಡ ಸೇನೆ ನೂತನ ನಗರ ಅಧ್ಯಕ್ಷರಾದ ಸತೀಶ್ ಕಲ್ದೊಡ್ಡಿ ಅವರು, ನನ್ನನ್ನು ಆಯ್ಕೆ ಮಾಡಿದ ಕನ್ನಡ ಸೇನೆ ರಾಜ್ಯಾಧ್ಯಕ್ಷರಾದ ಕೆ ಕುಮಾರ್, ಜಿಲ್ಲಾಧ್ಯಕ್ಷರಾದ ಪಿಸಿ ರಾಜೇಗೌಡ ಹಾಗೂ ಇನ್ನಿತರ ಪದಾಧಿಕಾರಿಗಳಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ ಎಂದರು.
ಭುವನೇಶ್ವರಿ ತಾಯಿಗೆ ನಮಸ್ಕರಿಸ್ತಾ, ಇಂದು ನಗರದಲ್ಲಿ ನನಗೆ ನಗರ ಅಧ್ಯಕ್ಷನಾಗಿ ಕನ್ನಡ ಸೇನೆಯಲ್ಲಿ ನೇಮಕ ಮಾಡಿದ್ದಾರೆ ನೂತನವಾಗಿ. ನಮ್ಮ ರಾಜ್ಯಾಧ್ಯಕ್ಷರು ಕೆ ಕುಮಾರಣ್ಣ ಹಾಗೂ ನಮ್ಮ ಪಿ ಸಿ ರಾಜೇಗೌಡರು ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನಗರದ ಅಧ್ಯಕ್ಷ ಮಾಡಿದ್ದಾರೆ. ಹಾಗೆ ಇಲ್ಲಿ ನಮ್ಮ ಬಿ ಕೆ ಸುಂದರೇಶ್ ಆಟೋ ನಿಲ್ದಾಣದಿಂದ ನಮ್ಮ ಅಧ್ಯಕ್ಷರಾದ ಆಟೋ ಅಧ್ಯಕ್ಷರಾದ ನಿಸಾರ್ ಅಹಮದ್ ಅವರು ಇಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ರು. ಅವರು ಪದಾಧಿಕಾರಿಗಳಿಗೂ ಇಲ್ಲಿ ಓಡಿಸುವಂಥ ಸದಸ್ಯರುಗಳಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಗರದಲ್ಲಿ ಏನೇ ಒಂದು ಕುಂದುಕೊರತೆ ಕಾರ್ಯಕ್ರಮ ಇದ್ರೂ, ಏನಾರ ಕುಂದುಕೊರತೆ ಯಾವ್ದಾರ ಸಮಸ್ಯೆ ಅಂತ ಬಂತು ಅಂದರೆ ನಾವು ಮುಂದೆ ಇರ್ತೀವಿ ಕನ್ನಡ ಸೇನೆಯಿಂದ.
ಬಿಕೆ ಸುಂದರೇಶ್ ಆಟೋ ನಿಲ್ದಾಣದ ಅಧ್ಯಕ್ಷರಾದ ನಿಸಾರ್ ಅಹಮದ್ ಅವರು ಮಾತನಾಡಿ, ಕನ್ನಡ ಸೇನೆ ನೂತನ ನಗರ ಅಧ್ಯಕ್ಷರಾಗಿ ಸತೀಶ್ ಅವರು ಆಯ್ಕೆಯಾಗಿರುವುದು ಸಂತೋಷದ ಸಂಗತಿ. ದೇವರು ಅವರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಉತ್ತರೋತ್ತರ ಅಭಿವೃದ್ಧಿಯಾಗಲಿ ಎಂದು ಶುಭ ಕೋರಿದರು.
ನೂತನವಾಗಿ ಕನ್ನಡ ಸೇನೆ ನಗರ ಕನ್ನಡ ಸೇನೆಗೆ ನಮ್ಮ ಸತೀಶ್ ಅವರು ಆಯ್ಕೆ ಆಗಿದ್ದಾರೆ. ಅವ್ರಿಗೆ ತುಂಬ ನಗರ ಅಧ್ಯಕ್ಷ ಆಗಿದ್ದಾರೆ ನಮ್ಮ ಸತಿ ಸತೀಶ್ ಅವರು. ನಮ್ಮ ಬಿ ಕೆ ಸುಂದರ್ಶಿಂದ ನಾವು ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡು ಇಡೀ ನಮ್ಮ ಆಟೋ ಚಾಲಕರೆಲ್ಲ, ಅದಕ್ಕೆ ಅವ್ರಿಗೆ ದೇವರು ಒಳ್ಳೆಯದು ಆಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಏನಂದರೆ ನಮ್ಮ ಸತೀಶ್ ಅವರು ಸುಮಾರು ದಿನದಿಂದ ನಮ್ಮ ನಗರದಲ್ಲಿ ಆಟೋ ಓಡಿಸ್ತಾ ಇದ್ದಾರೆ. ನಾವು ನಗರದಲ್ಲೇ ನಾವು ಆಟೋ ಓಡಿಸ್ಕೊಂಡು ಜೀವನ ಮಾಡ್ತಾಯಿದ್ದೀವಿ. ಇವ್ರಿಗೇನು ಗೊತ್ತಾ, ದೇವರು ಇನ್ನೂ ಆಯಸ್ಸು ಅಂತಸ್ತು ಕೊಟ್ಟು ಮುಂದಿನ ದಿನಗಳಲ್ಲಿ ಅವರು ನಮ್ಮ ಕರ್ನಾಟಕ ಬಗ್ಗೆ ಆಗಲಿ, ಇಡೀ ಆಟೋದವ್ರ ಬಗ್ಗೆ ಆಗಲಿ, ಇಡೀ ಒಂದು ಒಳ್ಳೆ ಸಮಾಜ ಸೇವಕ ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಂಗ್ ಸ್ಟಾರ್ ಇನ್ನೂ ಇವ್ರು ಮುಂದೆ ಇನ್ನೂ ಬೆಳೀಲಿ, ಮತ್ತೆ ಬೆಳೆದು ಮತ್ತೆ ಏನಂದರೆ ಇಡೀ ನಮ್ಮ ಇದರಲ್ಲಿ ಜಾತಿ ಧರ್ಮ ಮತ ಏನಿಲ್ಲ, ನಾವೆಲ್ಲ ಅಣ್ಣ ತಮ್ಮರು ಅಂತ ನಾವು ಒಂದು ಹೊಂದಾಣಿಕೆಯಿಂದ ಈ ನಮ್ಮ ಚಿಕ್ಕಮಂಗ್ಳೂರಿಂದನೇ ನಾವು ಸ್ಟಾರ್ಟ್ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಈ ಸಂದರ್ಭದಲ್ಲಿ ಬಿಕೆ ಸುಂದರೇಶ್ ಆಟೋ ನಿಲ್ದಾಣದ ಚಾಲಕರು ಉಪಸ್ಥಿತರಿದ್ದರು.
chikkamagaluru ನಗರಸಭೆಯ ನೂತನ ಉಪಾಧ್ಯಕ್ಷರಾಗಿ ಬಿಜೆಪಿ ಅಭ್ಯರ್ಥಿ ಲಲಿತಾ ರವಿನಾಯಕ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ವಿವಿಧ ಪಕ್ಷದ ಮುಖಂಡರು, ನಗರಸಭೆ ಸದಸ್ಯರು ನೂತನ ಉಪಾಧ್ಯಕ್ಷರಿಗೆ ಹೂಗುಚ್ಛ ನೀಡಿ ಅಭಿನಂದಿಸಿದರು. ಬಳಿಕ ಮಾತನಾಡಿದ ನಗರಸಭೆ ನೂತನ ಉಪಾಧ್ಯಕ್ಷರಾದ ಲಲಿತಾ ರವಿನಾಯಕ್ ಅವರು, ನನ್ನನ್ನು ಆಯ್ಕೆ ಮಾಡಿದ ಪಕ್ಷದ ಹಿರಿಯರಿಗೆ ಹಾಗೂ ನಗರಸಭೆಯ ಎಲ್ಲ ಸದಸ್ಯರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ. ನನಗೆ ಸಿಕ್ಕಿರುವುದು ಅಧಿಕಾರ ಎಂದು ಭಾವಿಸದೆ ಜನರ ಸೇವಕಿ ಎಂದು ಭಾವಿಸಿ ನಗರಸಭೆ ಅಧ್ಯಕ್ಷರೊಂದಿಗೆ ಜೊತೆಗೂಡಿ chikkamagaluru ನಗರವನ್ನ ಸ್ವಚ್ಛವಾಗಿಡುವುದರ ಮೂಲಕ ಮಾದರಿ ನಗರವನ್ನಾಗಿ ಮಾಡುತ್ತೇವೆ ಎಂದರು.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ಪಾರ್ಟಿಯ ನಾಯಕರಾದ ಸಿ ಟಿ ರವಿಣ್ಣಗೆ ಧನ್ಯವಾದವನ್ನು ಸಲ್ಲಿಸ್ತೀನಿ. ಮತ್ತು ನಮ್ಮ ಮೂವತ್ತೈದು ವಾರ್ಡ್ ಸದಸ್ಯರಿಗೂ ನನ್ನ ಧನ್ಯವಾದಗಳು. ನಾನು ಅಧ್ಯಕ್ಷರ ಜೊತೆ ಸೇರಿ chikkamagaluru ನಗರವನ್ನು ಸ್ವಚ್ಛವನ್ನಾಗಿ ಇಡಬೇಕು ಅಂತ ಅವ್ರ ಜೊತೆ ಸೇರಿ ನಾನು ಕೈ ಜೋಡಿಸಿ ಕೆಲಸ ಮಾಡ್ತೀನಿ.
ಓಕೆ, ನಾಮಿನೇಷನ್ ಬೇರೆ ಯಾರನ್ನು ಮಾಡಿದ್ರಾ ಹೇಗೆ?
ಯಾರು ಮಾಡಿಲ್ಲ, ಅವಿರೋಧವಾಗಿ ಆಯ್ಕೆ ಆಗಿದ್ದೀನಿ.
ಓಕೆ, ಬೇರೆ ನಗರಕ್ಕೆ ಹೇಗೆ ಆಡಳಿತ ಕೊಡಬೇಕು? ನೀರು, ಸ್ವಚ್ಛತೆ.
ನೀರು, ಚರಂಡಿದು ಮತ್ತು ಲೈಟು, ಸ್ವಚ್ಛತೆ ಬಗ್ಗೆ ಹೆಚ್ಚಿನ ಇದು ಕೊಡ್ತೀನಿ, ಆದ್ಯತೆ ಕೊಡ್ತೀನಿ.
chikkamagaluru ನಗರದ ಸಹ್ಯಾದ್ರಿ ಇನ್ಸ್ಟಿಟ್ಯೂಟ್ ಆಫ್ ಕಾಮರ್ಸ್ ಕಾಲೇಜಿನಲ್ಲಿ ವಿದ್ಯಾರಂಭ್ ಶೀರ್ಷಿಕೆಯಡಿ ಪಠ್ಯ ಹಾಗೂ ಪಠ್ಯೇತರ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭ ಹಾಗೂ ಪ್ರಥಮ ಬಿಕಾಂ ಹಾಗೂ ಬಿಎಸ್ಸಿ ವಿದ್ಯಾರ್ಥಿಗಳಿಗೆ ಸ್ವಾಗತ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸೆಂಟ್ ಮೇರಿಸ್ ಪಿಯು ಕಾಲೇಜ್ ಪ್ರಾಂಶುಪಾಲರಾದ ಸುಷ್ಮಾ ಎಸ್ಪಿ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಜೀವನದ ಅತ್ಯಮೂಲ್ಯ ಘಟ್ಟ ಎಂದರೆ ಅದು ವಿದ್ಯಾರ್ಥಿ ಜೀವನ. ವಿದ್ಯಾರ್ಥಿಯ ಲೈಫ್ ಪ್ರತಿಯೊಬ್ಬ ವ್ಯಕ್ತಿಯ ಅಭಿವೃದ್ಧಿಯ ಮೂಲಾಧಾರ. ಒಬ್ಬ ವಿದ್ಯಾರ್ಥಿ ತನ್ನ ಸ್ಟೂಡೆಂಟ್ ಲೈಫ್ನಲ್ಲಿ ಯಶಸ್ವಿಯಾಗಬೇಕಾದರೆ ಉತ್ತಮ ಶಾಲೆ ಹಾಗೂ ಉತ್ತಮ ಶಿಕ್ಷಕರು ಅಷ್ಟೇ ಮುಖ್ಯವಾಗುವುದಿಲ್ಲ, ವಿದ್ಯಾರ್ಥಿಯಲ್ಲಿ ಇರಬಹುದಾದ ಉತ್ತಮ ಅಭ್ಯಾಸಗಳು ಸಹ ಮುಖ್ಯವಾಗುತ್ತವೆ ಎಂದರು.
ಬರೀ ಕನ್ನಡ ಡಿಪಾರ್ಟ್ಮೆಂಟ್ ಅಲ್ಲಿ ಇಪ್ಪತ್ತೊಂದು ಜನ ಲೆಕ್ಚರರ್ಸ್ ಇದ್ವಿ ನಾವು, ಇಪ್ಪತ್ತೊಂದು ಜನ ಇದ್ವಿ ಬರೀ ಕನ್ನಡ ಡಿಪಾರ್ಟ್ಮೆಂಟ್ ಅಲ್ಲಿ. ಅಲ್ಲಿ ಏನಂದ್ರೆ ನಮ್ಮ ಸೀನಿಯರ್ಸ್ ಫ್ಯಾಕಲ್ಟೀಸ್ ಎಲ್ಲ ಕಾಮರ್ಸ್ಗೆ ಪಾಠ ಮಾಡ್ಲಿಕ್ಕೆ ಹೋಗ್ತಾ ಇರಲಿಲ್ಲ. ಯಾಕೆ ಅಂತಂದ್ರೆ ಕಾಮರ್ಸ್ ಅಂದ್ರೆ ತುಂಬಾ ಜನ ಸ್ಟೂಡೆಂಟ್ಸ್ ಇರ್ತಾರೆ, ಕಾಮರ್ಸ್ ಸ್ಟೂಡೆಂಟ್ಸ್ ಹೇಳಿದ್ ಕೇಳೋದಿಲ್ಲ, ಈ ತರದೆಲ್ಲ ಕೆಲವೊಂದು ಪೂರ್ವಾಗ್ರಹಗಳ ತಲೆಯಲ್ಲಿ ಇತ್ತು. ಕಾಮರ್ಸ್ ಮಕ್ಕಳಂದ್ರೆ ನಮ್ ಕಂಟ್ರೋಲಿಗೆ ಸಿಗಲ್ಲ, ಕ್ಲಾಸಿಗೆ ಬರೋದಿಲ್ಲ, ಡಿಗ್ರಿ ಅಂದ್ರೆ ಯಾವಾಗ ಬೇಕಾದ್ರೂ ಬರ್ಬೋದು, ಯಾವಾಗ ಬೇಕಾದ್ರೂ ಹೋಗ್ಬೋದು, ಈ ತರದೆಲ್ಲ ಕೆಲವೊಂದು ಕಾನ್ಸೆಪ್ಟ್ಗಳು ತಲೆಯಲ್ಲಿ ಇಟ್ಕೊಂಡಿದ್ರು. ಹಾಗಾಗಿ ತುಂಬಾ ಸೀನಿಯರ್ಸ್ ಟೀಚರ್ಸ್ ಅಲ್ಲಿಗೆ ಹೋಗ್ತಾ ಇರಲಿಲ್ಲ. ನಮಗೆ ಜೂನಿಯರ್ಸ್ ಅಂತ ನಾವೆಲ್ಲ ಏನು ಹೋಗಿದ್ವಿ, ನಮಗೆಲ್ಲ ಡಿಗ್ರಿ ಕಾಲೇಜ್ಗೆ, ಡಿಗ್ರಿ ಕ್ಯಾಂಪಸ್ಗೆ ಕಳಿಸ್ತಾ ಇದ್ರು. ಅಲ್ಲಿ ಎರಡು ಕ್ಯಾಂಪಸ್ ಇತ್ತು, ಒಂದು ಆರ್ಟ್ಸ್, ಸೈನ್ಸ್, ಕಾಮರ್ಸ್ ಅಂತ ಇರ್ತಿತ್ತು. ನಾವು ಕಾಮರ್ಸ್ಗೆ ಪಾಠ ಮಾಡ್ಲಿಕ್ಕೆ ಹೋಗ್ತಾ ಇದ್ವಿ. ನನಗೆ ಇವತ್ತು ಇಲ್ಲಿ ಅಲ್ಲಿ ಕುತ್ಕೊಂಡಾಗ ಉಲ್ಲಾಸ್ ಸರ್ ಮಾತಾಡ್ತಿರ್ಬೇಕಾದ್ರೆ ನನ್ನ ಹತ್ತು ವರ್ಷದ ಹಿಂದೆ ಅಂದ್ರೆ ಒಂಬತ್ತರಿಂದ ಹದಿನೈದರ ತನಕ ಎಲ್ಲ ನೆನಪಿನ ಅಂಗಳವನ್ನ ತೆರೆದಿಟ್ರು ಅಂತ ಅನ್ಕೊಳ್ತೀನಿ.
ಯಾಕಂದ್ರೆ ಫಸ್ಟ್ ನಾನು ಪಾಠ ಮಾಡಿದ್ದು ಡಿಗ್ರಿ ಬಿ ಕಾಮ್ ಸ್ಟೂಡೆಂಟ್ಸಿಗೆ ಪಾಠ ಮಾಡಿದ್ದು ಫಸ್ಟ್ ಬ್ಯಾಚ್ ಸ್ಟೂಡೆಂಟ್ಸ್ ಎರಡ್ ಸಾವಿರದ ಒಂಬತ್ತಲ್ಲಿ ಏನಿದ್ರು ಆ ಸ್ಟೂಡೆಂಟ್ಸ್ ಇವತ್ತಿಗೂ ನನ್ನ ಹತ್ರ ಕಾಂಟ್ಯಾಕ್ಟ್ ಅಲ್ಲಿದ್ದಾರೆ. ಇವತ್ತಿಗೂ ಮದುವೆ ಆಗಿದೆ ಅವರಿಗೆಲ್ಲ, ಮಕ್ಕಳಾಗಿದ್ದಾರೆ. ಏನೇ ವಿಶೇಷ ಇದ್ರು ನಾನು ಬರ್ತೀನೋ ಬಿಡ್ತೀನೋ ಅದು ಆಮೇಲಿಂದು, ಬಟ್ ನನಗೊಂದು ಕಾಲ್ ಮಾಡಿ, ಮೇಡಮ್ ಮದುವೆ ಇದೆ, ಹಿಂಗೆ ಮಗು ಆಯಿತು, ನೀವು ಬರಬೇಕು, ನೀವು ಬೆಂಗಳೂರಿಗೆ ಬಂದಾಗ ನಂಗೆ ಮೀಟ್ ಆಗಬೇಕು ಅಂತೇಳಿ ಕಾಲ್ ಮಾಡ್ತಾರೆ. ಕಾಮರ್ಸ್ ಅಂದ್ರೆ ನಂಗೆ ಆಗಿಂದನೂ ಸ್ವಲ್ಪ ಅಭಿಮಾನ ಜಾಸ್ತಿ. ಅದು ಯಾಕೆ ಅಂತ ನಾನೇ ನಾನೇ ಎಷ್ಟೋ ಸಲ ಪ್ರಶ್ನೆ ಮಾಡ್ಕೊಂಡಿದ್ದೀನಿ, ಅದು ನನಗೆ ಗೊತ್ತಿಲ್ಲ.
ಸಹ್ಯಾದ್ರಿ ಇನ್ಸ್ಟಿಟ್ಯೂಟ್ ಆಫ್ ಕಾಮರ್ಸ್ ಕಾಲೇಜಿನ ಪ್ರಾಂಶುಪಾಲರಾದ ಉಲ್ಲಾಸ್ ಅವರು ಮಾತನಾಡಿ, ವಿದ್ಯೆ ಎಂಬುದು ಜ್ಞಾನದ ರತ್ನ ಇದ್ದಂತೆ, ಯಾರೂ ಕೂಡ ಅದನ್ನು ಕದಿಯಲು ಸಾಧ್ಯವಿಲ್ಲ. ಹೀಗಾಗಿ ವಿದ್ಯಾರ್ಥಿಗಳು ಪರಿಶ್ರಮ ವಹಿಸಿ ಓದಿ ಉನ್ನತ ಹುದ್ದೆಯನ್ನ ಅಲಂಕರಿಸಬೇಕು. ಸದಾ ನಿಮ್ಮ ಮನಸ್ಸನ್ನ ಗುರಿಯೆಡೆಗೆ ಕೇಂದ್ರೀಕರಿಸಬೇಕು ಎಂದು ಹೇಳಿದರು.
ಬಿ ಸಿ ಎ ಮಕ್ಕಳುಗಳನ್ನ ನಾವು ರಿಜಿಸ್ಟ್ರೇಷನ್ ಮಾಡಿಸಿರ್ತೇವೆ. Mobile virtual reality and artificial intelligence ಕೋರ್ಸ್ಗೆ ಆಲ್ರೆಡಿ ಅಷ್ಟು ಮಕ್ಕಳುಗಳು ರಿಜಿಸ್ಟ್ರೇಷನ್ ಆಗಿರ್ತಾರೆ. ಪರೀಕ್ಷೆಯ ಕಡೆಗೆ ಆ, ತಯಾರಿ ನಡೆಸ್ತಾ ಇದ್ದಾರೆ. ಇದು ಸಕ್ಸಸ್ಫುಲಿ ಇಂಪ್ಲಿಮೆಂಟ್ ಆದಲ್ಲಿ ಪ್ರತಿ ಸೆಮಿಸ್ಟರ್ಗೂ ಒಂದು ಅಡ್ವಾಂಟೇಜ್ ಕೋರ್ಸ್ ಅನ್ನ ಇಂಟ್ರೊಡ್ಯೂಸ್ ಮಾಡೋದ್ರ ಬಗ್ಗೆ ಕಾರ್ಯಕ್ರಮಗಳು ನಡೀತಾ ಇದೆ. ಅದೇ ಜೊತೆ ಜೊತೆಗೆ ಆ, ಈ ಶೈಕ್ಷಣಿಕ ವರ್ಷದಲ್ಲಿ ಬ್ಯಾಂಕಿಂಗ್ ಕ್ಷೇತ್ರಗಳಲ್ಲಿ, ಸರ್ಕಾರಿ ಕ್ಷೇತ್ರಗಳಲ್ಲಿ ಉದ್ಯೋಗ ಪಡೀಲಿಕ್ಕೆ ಏನ್ ತರಗತಿಗಳು ಬೇಕು, ಆ ಕಾರ್ಯಕ್ರಮಗಳನ್ನ, ಟ್ರೈನಿಂಗ್ ಪ್ರೋಗ್ರಾಮ್ಸ್ಗಳನ್ನ ಹಮ್ಮಿಕೊಳ್ಳೋದ್ರ ಬಗ್ಗೆ ಪ್ಲಾನ್ಸ್ ನಡೀತಾ ಇದೆ. ಜೊತೆ ಜೊತೆಯಾಗಿ I T ಕ್ಷೇತ್ರದ ಉದ್ಯೋಗಗಳನ್ನು ಗಿಟ್ಟಿಸುವ ಸಲುವಾಗಿ ಟ್ರೈನಿಂಗ್ ಸೆಷನ್ಸ್ಗಳನ್ನು ಆರ್ಗನೈಸ್ ಮಾಡೋದು, ಪ್ಲೇಸ್ಮೆಂಟ್ ಡ್ರೈವ್ ವಿತ್ ಟ್ರೈನಿಂಗ್ ಸೆಷನ್ಸ್ಗಳ ಆರ್ಗನೈಸ್ ಮಾಡೋದ್ರ ಬಗ್ಗೆ ತಯಾರಿ ನಡೀತಾ ಇದೆ. ಅದರಲ್ಲೂ ಆ, ಬಹಳಷ್ಟು ದೊಡ್ಡ ಕಂಪನಿಗಳ ಜೊತೆಗೆ ಒಂದಿಷ್ಟು ಒಡಂಬಡಿಕೆಗಳನ್ನ ಮಾಡಿಕೊಳ್ಳೋದ್ರ ಮುಖಾಂತರ ಪ್ಲೇಸ್ಮೆಂಟ್ ಡ್ರೈವ್ಗೆ ಪ್ರಯತ್ನ ಮಾಡ್ತಾ ಇದ್ದೇವೆ.
ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
For thirty-eight years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands. Producing thirty tons of pellet feed per hour in our state-of-the-art facility.
Nandan brand of cattle and poultry feeds. Collaborating with six hundred plus broiler farms, producing one point five million chicks monthly, fifteen hundred plus workforce, state-of-the-art chicken slaughtering facility processing up to three thousand five hundred birds per hour, forty-five plus Lifeline tender chicken outlets across Karnataka. At Lifeline Feeds, we're building a healthier future together.